ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳಿ ಅಸಹ್ಯ ರೀತಿಯೇ ಸುಳ್ಳು ಹೇಳ್ತಾ ಇದ್ದಾರೆ ಯೂರಿಯಾ ನಮ್ಗೆ ಹಿಂದೆ ನಮ್ಮ ಬೆಳಗು ಕೂಡ ಡಿಸ್ಕಶನ್ ಆಯ್ತು ಕ್ಯಾಬಿನೆಟ್ ಡಿಸ್ಕಷನ್ ಆಯಿತು ಈಗ ಯೂರಿಯಾ ತುಂಬ ಸಹಿಸ್ತೀವಿ ಇಷ್ಟು ಬರಬೇಕು ಇಷ್ಟು ಬರ್ತಾರೆ ಕಡಿಮೆ ಬರ್ತಾ ಇದೆ ಬರ್ತಾ ಇದೆ ಬಂದ್ರು ಎಲ್ಲರಿಗೂ ಗೊತ್ತಿತ್ತು ಸರಿಯಾಗಿ ಬಂದಿಲ್ಲ ಅಲರ್ಟ್ ಇದು ಓಪನ್ ಸೀಕ್ರೆಟ್ ನಿಮಗೆ ಬೇಕಾದ ಸ್ಟಾಟಿಸ್ಟಿಕ್ಸ್ ಅನ್ನ ಕೊಡ್ತೀನಿ ನಾ ಲಾಸ್ಟ್ ಟೈಮ್ ಇದ್ರಾಗೂ ಕೂಡ ಕ್ಯಾಬಿನೆಟ್ ಅಲ್ಲಿ ಕೂಡ ಇವ್ರು ಬ್ರೀಫಿಂಗ್ ಮಾಡಿದ್ರು ಯಾರು ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಚಲಾಯ ಸ್ವಾಮಿ ಅವರು ಈ ಸಲ ಯೂರಿಯಾ ಸಮಸ್ಯೆ ಆಗುತ್ತೆ ಕೇಂದ್ರ ಸರ್ಕಾರ ಕಡಿಮೆ ಕೊಡ್ತಾ ಇದೆ ಎಲ್ಲವನ್ನು ಬ್ರೀಫ್ ಮಾಡಿದ್ದಾರೆ ಅಂದ್ರಾಗ ಏನಿದೆ ಇಷ್ಟು ಮಟ್ಟದ್ದು ತಾವು ಕಡಿಮೆ ಕೊಟ್ಟು ಈ ರೀತಿ ಕೀಳ್ ಮಟ್ಟದ ಅಪಪ್ರಚಾರ ಮಾಡುದು ಇದು ಬಹುಶಃ ಅದೋಗತಿ ತೋರಿಸಿದ್ರು ನೋಡಿ ಇದು ಸರ್ಕಾರ ಇವತ್ತು ದಿವಸ ಇದ್ದದ್ರಲ್ಲಿ ನಾವು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದೀವಿ ನಮ್ಮ ಜಿಲ್ಲೆಯಲ್ಲೇ ತಗೊಳ್ಳಿ ಆದ್ರೆ ಈಗ ನಮಗೆ ಪದಲೇ ಕೂತ್ ದಿವ್ಸ ಇವರು ಗೊತ್ತಾಗಿತ್ತು ದಿವಸ ಇವ್ರು ಕಡಿಮೆ ಕೊಡ್ತಾ ಇದಾರೆ ಅಂತ ಹೇಳಿ ಅದು ಜಲ ಜಾಹೀರಿದೆ ಅಂದ್ರೆ ಬೇರೆ ನಮ್ಮ ರಾಜ್ಯಕ್ಕೆ ಅಷ್ಟೇ ಉಳಿದ ರಾಜ್ಯಕ್ಕೂ ಕೂಡ ಹೋಲಿಸ್ ತೆಗೆದು ನೋಡಿ ಸ್ವಲ್ಪ ರಿಸರ್ಚ್ ಮಾಡಿ ಗೊತ್ತಾಗುತ್ತೆ ನಿಮಗೆ ಲಾಸ್ಟ ಕೊಡಬೇಕಾಗಿತ್ತು ಈ ಸಲಮ್ ಎಷ್ಟು ಕೊಡಬೇಕಾಗಿತ್ತು ಅನ್ನೋದನ್ನ ಕೂಡ ಚರ್ಚೆ ಮಾಡಿರಿ ಗೊತ್ತಾಗುತ್ತೆ ನೀವೇ ಮಾಧ್ಯಮದಲ್ಲಿ ರಿಸರ್ಚ್ ಗೊತ್ತಾಗುತ್ತೆ